Hi friends, welcome to my channel Shrirastu Shubhamasthu. ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರ ಅವಶ್ಯಕತೆ ನನಗೆ ತುಂಬ ಜಾಸ್ತಿ ಇದೆ ಫ್ರೆಂಡ್ಸ್. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅನಿಸಿದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಶಾರ್ವರಿ ಬಚ್ಚಿಟ್ಕೊಂಡೆ ಮಾಧವ ಮತ್ತೆ ತುಳಸಿ ಫ್ಯಾಮಿಲಿ ಮೇಲೆ ಹಗೆ ತೀರಿಸ್ಕೊಂತ ಇರ್ತಾಳೆ. ಅವ್ರು ಹೋದ್ ಕಡೆ ಎಲ್ಲ ಅವರಿಗೆ ಅಪಾಯ ಮಾಡೋದಕ್ಕೆ ಕಾಯ್ತಾನೆ ಇರ್ತಾಳೆ. ಮಾಧವನ್ ಫ್ಯಾಮಿಲಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲೂ ಕೂಡ ಶಾರ್ವರಿ ಕೆಲ ಹುಡುಗರನ್ನ ಬಿಟ್ಟು ಅವರಿಗೆ ಅಪಾಯ ಮಾಡಿಸೋಕೆ ಪ್ರಯತ್ನ ಪಡ್ತಾಳೆ. ತುಳಸಿ ದೇವಸ್ಥಾನ ಸುತ್ತ ಸುತ್ತುತ್ತಾ ಇರುವಾಗ ಅವಳ ಹಿಂದೆ ಕೆಲ ಜನರನ್ನ ಬಿಡೋದು, ಆಗ್ಲೂ ತುಳಸಿ ಅವರು ತಪ್ಪಿಸ್ಕೊಂತಾರೆ. ಈ ಕಡೆ ಮಗು ಮತ್ತೆ ತುಳಸಿ ತುಲಾಭಾರ ಮಾಡ್ತಿರುವಾಗ ಹೂವಿನ ಒಳಗಡೆ ಚಾಕು ಬಚ್ಚಿಟ್ಟು ಆ ಚಾಕು ತುಳಸಿ ತಲೆ ಮೇಲೆ ಬಿದ್ದು ಅವಳು ಅಲ್ಲೇ ಸಾಯನಪ್ಪು ತರ ಪ್ರಯತ್ನ ಪಟ್ಟಿರ್ತಾಳೆ ಶಾರ್ವರಿ. ಆಗ ಅದ್ರಲ್ಲೂ ತುಳಸಿ ಅವರು ಪಾರಾಗಿರ್ತಾರೆ. ನಂತರ ದೇವರಿಗೆ ಮಾಡೋ ನೈವೇದ್ಯದಲ್ಲೂ ಕೂಡ ತುಳಸಿ ಅವರು ವಿಷನ ಬೆರೆಸಿರ್ತಾರೆ. ಹಾಗೆ ಆ ಪ್ರಸಾದ ಅನಾಥಾಶ್ರಮದ ಮಕ್ಕಳಿಗೂ ಹೋಗ್ತಾ ಇರುತ್ತೆ. ಅದೇ ಟೈಮಲ್ಲಿ ಅವಿ ಅದನ್ನ ನೋಡಿ ಅವನ್ ಬಂದು ಎಲ್ಲರನ್ನೂ ಕಾಪಾಡ್ತಾನೆ. ಅದ್ರಿಂದನೂ ಮಾಧವನ್ ಫ್ಯಾಮಿಲಿ ಬೆಚ ಬಚಾವಾಗಿರುತ್ತೆ. ನಂತರ ತುಳಸಿ ಮಾಧವ ಎಲ್ರು ಮನೆಗ್ ಬಂದಾಗ ಮಹೇಶ್ ಅಲ್ಲಿಗೆ ಬಂದ್ಬಿಟ್ಟು, ಏನಣ್ಣ ಇದೆಲ್ಲ, ನನ್ಗೆ ಗೊತ್ತಣ್ಣ ಇದೆಲ್ಲ ಯಾರು ಮಾಡ್ತಿದ್ದಾರೆ ಅಂತ. ಆಗ್ಲೇ ಅವಿ ಫೋನ್ ಮಾಡಿ ಎಲ್ಲ ವಿಷಯನೂ ಹೇಳ್ದ. ಇದೆಲ್ಲ ಆ ಮನೆ ಹಾಳಿದೆ ಕೆಲಸ, ಶಾರ್ವರಿನೇ ಇದನ್ನೆಲ್ಲ ಮಾಡ್ತಾ ಇರೋದು ಅಂತ ಹೇಳಿದಾಗ, ಏನು ಮಹೇಶ ನನ್ಗೊಂದು ಅರ್ಥ ಆಗ್ತಿಲ್ಲ. ಅಲ್ಲ ಕಣೋ, ದೇವ್ರ ಪ್ರಸಾದದಲ್ಲೂ ವಿಷ ಬೆರೆಸ್ತಾರೆ ಅಂತ ನನಗೆ ಇವಾಗಷ್ಟೇ ಗೊತ್ತಾಗಿರೋದು ಅಂತ ಮಾಧವ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಹೌದು ಮಾಧವ ಅವರೇ, ಇನ್ ಮುಂದೆ ನಾವೆಲ್ಲರೂ ಹುಷಾರಾಗಿರ್ಬೇಕು. ಆ ಶಾರ್ವರಿ ನಮ್ ಹಿಂದೆ ಬಿದ್ದಿದ್ದಾಳೆ, ಹೇಗಾದ್ರೂ ಮಾಡಿ ಅವಳು ಅವಳು ಸೇಡನ್ನ ತೀರ್ಸ್ಕೋಬೇಕು ಅಂತ ಹಠ ಪ್ರಯತ್ನ ಪಡ್ತಾ ಇದ್ದಾಳೆ. ಅದಕ್ಕೆ ನಾವ್ ಇನ್ಮೇಲೆ ಎಲ್ರೂ ಸ್ವಲ್ಪ ಹುಷಾರಾಗಿರ್ಬೇಕು ಅಂತ ತುಳಸಿ ಮಾತಾಡ್ತಾ ಇರ್ತಾಳೆ. ಈ ಕಡೆ ಅವರು ಮನೆ ಒಳಗಡೆ ಮಾತಾಡ್ತಿರೋದ್ನ ಎಲ್ಲೋ ಕೂತ್ಕೊಂಡು ಶಾರ್ವರಿ ನೋಡ್ತಾ ಇರ್ತಾಳೆ. ಯಾಕಂದ್ರೆ ಆ ಮನೆಗೆ ಅವಳು ಕ್ಯಾಮರಾ ಫಿಕ್ಸ್ ಮಾಡ್ಬಿಟ್ಟು ಲೈವ್ ಆಗಿ ಒಂದ್ ಕಡೆ ನೋಡ್ತಿರ್ತಾಳೆ. ಈ ಕಡೆ ಶಾರ್ವರಿ ತುಂಬಾ ಕೋಪದಿಂದ, ತುಳಸಿ ನೀವೆಷ್ಟೇ ನನ್ ಕೈಯಿಂದ ಪ್ರಯ ತಪ್ಪಿಸ್ಕೊಳ್ಳೋ ಪ್ರಯತ್ನ ಪಡ್ತಾ ಇದ್ರು ಅಷ್ಟೇ ನನಗೆ ಹಠ ಜಾಸ್ತಿ ಆಗ್ತಿದೆ. ನಾನ್ ಸತ್ರು ಪರವಾಗಿಲ್ಲ, ನಾನ್ ಸತ್ರು ನನ್ ಜೊತೆಗೆ ನಿಮ್ಮೆಲ್ರನ್ನೂ ಕರ್ಕೊಂಡೇ ಸಾಯೋದು. ನನ್ನ ಅಕ್ಕಂಗೆ ನಾನ್ ಕೊಟ್ಟಿರೋ ಪ್ರಾಮಿಸ್ ಇದು. ಮಾಧವನ್ ಫ್ಯಾಮಿಲಿನ ಸರ್ವನಾಶ ಮಾಡೇ ನಾನ್ ತೀರೋದು. ಇವತ್ತಲ್ಲ ನಾಳೆ ಒಂದಲ್ಲ ಒಂದ್ ಚಾನ್ಸ್ ನನ್ಗೆ ಸಿಕ್ಕೇ ಸಿಗುತ್ತೆ. ಅದ್ ಹೇಗ್ ನೀವು ನನ್ ಕೈಯಿಂದ ಬಚಾವ್ ಆಗ್ತೀರಾ ಅಂತ ನಾನು ನೋಡೇ ನೋಡ್ತೀನಿ ಅಂತ ಶಾರ್ವರಿ ತುಂಬಾ ಕೋಪದಿಂದ ಹೇಳ್ತಾರೆ. ನಂತರ ಯಾರಿಗೋ ಫೋನ್ ಮಾಡ್ಬಿಟ್ಟು, ನೋಡಿ ನಾನು ಹೇಳಿದ್ನಲ್ಲ ಆ ಸಮಯ ಈಗ ಬಂದೇ ಬಿಟ್ಟಿದೆ, ನೀವು ನಾಳೆ ಬೆಳಿಗ್ಗೆನೆ ನಾನ್ ಹೇಳಿರೋ ಅಡ್ರೆಸ್ಗೆ ಹೋಗ್ಬೇಕು, ನಾನ್ ಹೇಳಿರೋ ಕೆಲಸ ಎಲ್ಲ ನೆನ್ಪಿದೆ ಅಲ್ವಾ ಅಂತ ಹೇಳಿದಾಗ, ಹೌದು ಮೇಡಮ್ ಎಲ್ಲಾನು ನೆನ್ಪಿದೆ, ಹಾಗಾದ್ರೆ ನಾವು ನಾಳೆ ಬೆಳಗ್ಗೆನೆ ಹೋಗಿ ನಮ್ ಕೆಲಸನ ಮುಗಿಸ್ತೀವಿ ಅಂತ ಹೇಳಿದಾಗ, ತುಂಬಾನೇ ಕೇರ್ಫುಲ್ ಆಗಿರಿ, ಯಾವುದೇ ಕಾರಣಕ್ಕೂ ಈ ಚಾನ್ಸ್ ನ ಮಿಸ್ ಮಾಡ್ಕೊಳ್ಳೇಬಾರ್ದು, ಕೆಲಸ ಮುಗಿದ್ಮೇಲೆ ಇನ್ಫಾರ್ಮ್ ಮಾಡಿ, ನಾನು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ತಲುಪಿಸ್ತೀನಿ ಅಂತ ಶಾರ್ವರಿ ಹೇಳಿದಾಗ, ಸರಿ ಆಯ್ತು ಮೇಡಮ್ ಅಂತ ಅವರು ಫೋನ್ ಕಟ್ ಮಾಡ್ತಾರೆ. ಈ ಕಡೆ ಬೆಳಗಾಗುತ್ತೆ. ಬೆಳಗ್ಗೆನೆ ಮಾಧವನ್ ಮನೆ ಕಾಲಿಂಗ್ ಬೆಲ್ ಪ್ರೆಸ್ ಆಗ್ತಿರುತ್ತೆ. ಈ ಕಡೆ ಪೂರ್ಣಿ ಹೋಗ್ಬಿಟ್ಟು ಡೋರ್ ಓಪನ್ ಮಾಡಿದಾಗ ಅಲ್ಲಿ ಇಬ್ರು ಲೇಡೀಸ್ ನಿಂತ್ಕೊಂಡಿರ್ತಾರೆ. ಯಾರ್ ನೀವು ಅಂತ ಪೂರ್ಣಿ ಕೇಳಿದಾಗ, ಅದು ನಿಮ್ ಮನೆಯಲ್ಲಿ ಚಿಕ್ಕ ಮಗು ಇದೆಯಲ್ವಾ, ಆ ಮಗುಗೆ ಲಸಿಕೆ ಹಾಕಕ್ ಬಂದಿದೀವಿ, ಮಗುನ ಕೊಟ್ಬಿಟ್ರೆ ನಾವು ಲಸಿಕೆ ಹಾಕ್ಬಿಟ್ಟು ಹೋಗ್ಬಿಡ್ತೀವಿ ಅಂತ ಹೇಳಿದಾಗ, ಹೌದಾ ಬನ್ನಿ, ಮಗು ನಂದೇ ಇರೋದು, ಬನ್ನಿ ಒಳಗಡೆ ಅಂತ ಪೂರ್ಣಿ ಅವರಿಬ್ರು ಒಳಗಡೆ ಕರೆದು ಸೋಫಾ ಮೇಲೆ ಕೂರಿಸ್ತಾರೆ.
ಮಗುನ ಕರ್ಕೊಂಡ್ ಬರ್ತೀರಾ ಅಂತ ಆ ಹೆಂಗಸರು ಕೇಳಿದಾಗ ಸರಿ ಅಂತ ಹೋಗಿ ಪೂರ್ಣಿ ಮಗುನ ಕರ್ಕೊಂಡ್ ಬಂದು ಅವ್ರ ಕೈಗಿಡ್ತಾರೆ. ಈ ಕಡೆ ಮಗುನ ನೋಡಿದ ತಕ್ಷಣ ಅವರಿಬ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ಇನ್ನೇನ್ ಪ್ಲಾನ್ ಸಕ್ಸಸ್ ಆಯ್ತು ಅಂತ ತುಂಬಾ ಖುಷಿಯಿಂದ ಇನ್ನೊಂದ್ ಹೆಂಗಸು ಕೆಮ್ಮೋ ತರ ಮಾಡಿ ಅದು ಒಂದ್ ಗ್ಲಾಸ್ ನೀರ್ ತಂದು ಕೊಡ್ತೀರಾ, ಯಾಕೋ ಕೆಮ್ಮು ಬರ್ತಿದೆ ಅಂತ ಹೇಳಿದಾಗ ಸರಿ ಆಯ್ತು ಮಗುಗೆ ಲಸಿಕೆ ಹಾಕ್ತೀರಿ, ನಾನ್ ಹೋಗಿ ನೀರ್ ತರ್ತೀನಿ ಅಂತ ಪೂರ್ಣಿ ಒಳಗಡೆ ಹೋದಾಗ ಈ ಕಡೆ ಈ ಹೆಂಗಸರು ಶಾರ್ವರಿಗೆ ಫೋನ್ ಮಾಡ್ಬಿಟ್ಟು, ಮೇಡಮ್ ನಿಮ್ ಹೇಳ್ದಂಗೆ ಮನೆ ಅಡ್ರೆಸ್ಗೆ ಬಂದಿದೆ, ಮಗು ನಮ್ ಕೈಯಲ್ಲೇ ಇದೆ, ಮಗುನ ನಾವ್ ಈಗ ಇಲ್ಲಿಂದ ತಗೊಂಡ್ ಹೋಗ್ಬಹುದಲ್ವಾ ಅಂತ ಹೇಳಿದಾಗ ಹೌದು, ಮಗುನ ಆದಷ್ಟು ಬೇಗ ಆ ಮನೆಯಿಂದ ತಗೊಂಡ್ ಹೋಗಿ ಮತ್ತೆ ಆ ಮಗು ಅವ್ರ ಕೈಗೆ ಸಿಗ್ಬಾರ್ದು, ಆ ರೀತಿ ನೀವು ಮಾಡ್ಬೇಕು, ಏನಾದ್ರೂ ನಾನು ಹೇಳಿದ ಕೆಲ್ಸನ ಪೂರ್ತಿ ಮಾಡಿದ್ರೆ ನೀವು ಕೇಳಿದ್ಕಿಂತ ಡಬ್ಬಲ್ ಕೊಡ್ತೀನಿ ಅಂತ ಶಾರ್ವರಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಸರಿ ಆಯ್ತು ಮೇಡಮ್, ನಾವು ಈಗಲೇ ಈ ಮಗುನ ಈ ಮನೆಯಿಂದ ದೂರ ಮಾಡ್ತೀವಿ, ನಾವು ತಗೊಂಡ್ ಹೋಗ್ತೀವಿ ಅಂತ ಹೆಂಗಸರು ಹೇಳಿದಾಗ ಶಬಾಷ್, ವೆರಿ ಗುಡ್, ಬೇಗ ಮಗುನ್ ತಗೊಂಡ್ ಹೊರಡಿ ಅಂತ ಶಾರ್ವರಿ ಫೋನ್ ಕಟ್ ಮಾಡ್ಬಿಟ್ಟು ತುಂಬಾ ಖುಷಿಯಿಂದ ತುಳಸಿ, ಇವತ್ತು ನಿಮ್ ಮನೆ ಸರ್ವ ನಾಶ ಮಾಡೋ ಮೊದಲನೇ ಮೆಟ್ಲು ಇಟ್ಟಿದ್ದೀನಿ ನಾನು. ನಿಮ್ ಮನೆಗೆ ಇರೋದು ಮಗು ಅಂದ್ರೆ ಆ ಮಗುನೇ ಅಲ್ವಾ, ಆ ಮಗುನ ಶಾಶ್ವತವಾಗಿ ಇಲ್ಲಿಂದ ದೂರ ಮಾಡ್ತಾ ಇದ್ದೀನಿ, ಇನ್ ಮುಂದೆ ನೀವ್ ಹೇಗೆ ನಗ್ನಗ್ತಾ ಇರ್ತೀರಿ ಅಂತ ನಾನು ನೋಡ್ತೀನಿ, ಕೊರ್ಗಿ ಕೊರ್ಗಿ ಸಾಯ್ಬೇಕು ಜೀವನ ಪೂರ್ತಿ, ಆ ತರ ಶಿಕ್ಷೆ ನಿಮಗ್ ನಾನು ಕೊಡ್ತೀನಿ ಅಂತ ಶಾರ್ವರಿ ಜೋರಾಗಿ ನಗಕ್ಕೆ ಶುರು ಮಾಡ್ತಾರೆ. ಈ ಕಡೆ ಈ ಇಬ್ರು ಹೆಂಗಸರು ಮಗುನ್ ತಗೊಂಡು ಗುಗುಡು ಅಂತ ಓಡ್ತಾ ಇರ್ತಾರೆ. ಎಂಟ್ರೆನ್ಸ್ ಅಲ್ಲಿ ಅವರಿಗೆ ತುಳಸಿ ಅಡ್ಡ ಸಿಗ್ತಾರೆ. ನೀವ್ಯಾರು, ನೀವ್ಯಾಕೆ ಮಗುನ್ ತಗೊಂಡಿದ್ದೀರಾ ಅಂತ ಹೇಳಿದಾಗ ಮೇಡಮ್ ನಾವದು ಲಸಿಕೆ ಹಾಕಕ್ ಬಂದಿದೀವಿ ಅಂತ ಹೇಳಿದಾಗ ಏನು ಲಸಿಕೆ ಹಾಕಕ್ ಬಂದಿದ್ದೀರಾ, ಮಗು ಕೊಡಿ ಇಲ್ಲಿ ಅಂತ ಹೇಳ್ಬಿಟ್ಟು ಅವ್ರ ಕೈಯಿಂದ ಮಗುನ ವಾಪಸ್ ತಗೊಂಡು ನಿಮ್ಗೆ ಲಸಿಕೆ ಹಾಕಕ್ಕೆ ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟಿದ್ಯಾ, ಎಲ್ಲಿದೆ ತೋರಿಸಿ, ಪರ್ಮಿಷನ್ ಲೆಟರ್ ತೋರಿಸಿ ಅಂತ ಗ ತುಳಸಿ ಕೇಳಿದಾಗ ಅದನ್ನ ಕೇಳಿಸ್ಕೊಂಡು ಅವರಿಬ್ಬರಿಗೂ ತುಂಬಾನೇ ಗಾಬರಿ ಆಗುತ್ತೆ. ಮೇಡಮ್ ಮೇಡಮ್ ನಾವ್ ಎಷ್ಟೋ ಮನೆಗೆ ಲಸಿಕೆ ಎಲ್ಲ ಹಾಕಿದ್ವಿ, ನೀವೇನ್ ನಮ್ಮನ್ನ ಈ ರೀತಿ ಅನುಮಾನದಿಂದ ನೋಡ್ತಿದ್ದೀರಾ ಅಂತ ತುಂಬಾ ವಿಚಿತ್ರವಾಗಿ ಆಡ್ತಿರೋದ್ನ ಗೌರಿ ತುಳಸಿಗೇನೋ ಅನುಮಾನ ಬರ್ತಾ ಇರುತ್ತೆ. ಆಗ ನೋಡಿ ಮರ್ಯಾದೆಯಿಂದ ನೀವ್ ಯಾರಂತ ಹೇಳಿದ್ರೆ ಸರಿ, ಇಲ್ಲ ಅಂದ್ರೆ ನಾನು ಈಗಲೇ ಪೊಲೀಸ್ ಅವ್ರನ್ನ ಕರಿತೀನಿ ಅಂತ ಹೇಳಿದಾಗ ಆ ಇಬ್ರು ಹೆಂಗಸರು ಗಡಿಬಿಡಿಯಿಂದ ಅಲ್ಲಿಂದ ಓಡ್ ಹೋಗ್ತಾರೆ. ಟೈಮಲ್ಲಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಪೂರ್ಣಿ ಹಿಂದಿಂದ ನೀರ್ ತಗೊಂಡ್ ಬರ್ತಾ ಇರ್ತಾರೆ. ಅಮ್ಮ ಯಾಕಮ್ಮ ಅವ್ರು ಓಡೋದ್ರು ಅಂತ ಪೂರ್ಣಿ ಕೇಳಿದಾಗ ಪೂರ್ಣಿ ಮಗುನ್ ಯಾಕಮ್ಮ ಅವ್ರ ಕೈ ಕಿಡ ಕೊಡೋಕೋದೆ, ಅವರು ಮಗುನ್ ತಗೊಂಡು ಓಡೋಗಕ್ ಟ್ರೈ ಮಾಡ್ತಾ ಇದ್ರು. ಈ ತರ ಹೇಳ್ದೆ ಕೇಳ್ದೆ ಬಂದವರಿಗೆ ಮಗುನೆಲ್ಲ ಕೊಡ್ಬಾರ್ದು, ವಿಚಾರಿಸಿನೇ ಹಿಂದೆ ಮುಂದೆ ತಿಳ್ಕೊಂಡೆ ಮಗುನ ಅವ್ರ ಕೈ ಕೊಡ್ಬೇಕು ಅಂತ ತುಳಸಿ ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು ಪೂರ್ಣಿ ಸರಿ ಅಂತ ಕಣ್ಣೀರ್ ಹಾಕಕ್ಕೆ ಶುರು ಮಾಡ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ take care, bye bye friend.